ನಮಸ್ಕಾರ ಎಲ್ಲರಿಗೂ. ನೀರು ಬಂದಿಲ್ರಿ ಇವತ್ತು, ನೀರು ಕಮ್ಮಿ ಬಂದಾವಂತ, ಹಾಗಾಗಿ ನೀರು ತರ್ಲತ್ತಾರ. ಇವತ್ತ ಮಂಜು ಪೂರ್ತಿ ಎಲ್ಲ ಕಡೆ ಮಂಜು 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 ಬಿದ್ದಪ್ಲೆ ಆಗ್ಯದ.
ನೋಡಿ, ನೋಡು. ಕಲರ್ ಬಟ್ಟೆ ಬರ್ತಾರ ಗುರುವಾರ.
ಹೋಳಿಗೆ ಜಾಸ್ತಿ ಇದೆ, ಹಾಗಾಗಿ ಒಂದಿಷ್ಟು ಮೆಣಸಿನ್ಕಾಯಿ ಪಲ್ಯ ಮಾಡೀನಿ ಇಲ್ಲಿ. ಅಪ್ಟ ಮೆಣಸಿನ್ಕಾಯಿ ಮಾಡಿಲ್ಲ ನಾನು, ಸಣ್ಣಗೆ ಒಂದು ಸ್ವಲ್ಪ ಕಲ್ಗಲ್ದಾಗ ಜಜ್ಜಿ ಕುಟ್ಟಿ ಮಾಡಿದ್ದ. ಈಚೆ ಕಡೆಗೆ ಅನ್ನ ಅಂತ ಆಗ್ಯದ್ರಿ. ಈಗ ಇದಿಷ್ಟು ಪಲ್ಯ ಕುದ್ಮೇಲೆ ಒಂದಿಷ್ಟು ನೀರು ಹಾಕಿದ್ದೀನಿ ಇಲ್ಲಿ. ಆಲೂಗಡ್ಡೆ ಮಾಡ್ಬೇಕಂತ ಹೇಳಿ ಆಲೂಗಡ್ಡಿದು ಸಾಂಬಾರು ಮಾಡಿ ಮತ್ತು ಹೋಳ್ಗೆ ಭಾಳ ಇಷ್ಟ ಅಲ್ರಿ, ಅದಕ್ಕೆ ಒಂದಿಷ್ಟು ರೊಟ್ಟಿ ಮಾಡ್ಬೇಕಿನ್ನ. ಇಲ್ಲಿ ಮೆಣಸಿನ್ಕಾಯಿ ಪಲ್ಯ ಮಾಡಿದ್ನಲ್ರಿ, ಒಂದಿಷ್ಟು ಟಮಾಟಿ ಸಾರು ಮಾಡಿದ. ಅಡಿಗೆ ಅಂತ ಎಲ್ಲ ಆಗ್ಯದ್ರಿ. ಇದಿಷ್ಟ ರೊಟ್ಟಿ ಮಾಡಿದ್ರೆ ಆಯ್ತು. ಹೊಲಕ್ಕ ಹೋಗ್ಬೇಕ್ರಿ ಇವತ್ತ. ನಿನ್ನೆ ದಿನ ಜಾತ್ರೆ ಅಂದ್ಮೇಲೆ ಸುಟ್ಟಿ ಮಾಡಿದ್ದೆವು, ಅದಕ್ಕ ಇಷ್ಟು ಬಡ ಬಡ ರೊಟ್ಟಿ ಮಾಡಿ. ಅದ್ರಾಗ ಬೇರೆ ಸಂತಿ ಬೇರೆ ಅದಾರಿ ಅಂತ, ಅವರು ಹೋಗ್ಯಾರ ಕುರಿಗೆ ಮೇವಿಲ್ಲ ಅಂತ ಮೇವು ತೊಗೊಂಬರ್ಲಕ್ ಹೋಗ್ಯಾರ.
ರೊಟ್ಟಿಲೆ ಈ ಕಡೆ ಮಾಡ್ನಿ.
ಇಕ್ಕ.
ಕಾಸಲ್ಲಿ ಇವ್ಯದಾಗ. ಮಮ್ಮಿ.
ಹೌದಾ? ನೀನ್ ಟಿಫನ್ ಕಟ್ಕೋ ಪಾಪ್ಯ.
ಯಾಕ?
ನಾನು ಕಟ್ಟಲ್ಲ.
ಟೈಮ್ ಬಿ ಆಗಿಲ್ಲ.
ಎಟ್ಟಿಗ ಟೈಮ್ 9 ಆಗ್ಯದ, 9 ಆಗಿ 10 ನಿಮಿಷ ಆಗ್ಯದ ನೋಡು.
ಅಲ್ಲಿ ಕಟ್ಕೊಂಡನ.
ಯಾರು? ಕಟ್ಕೋತ ನೀವು. 9:10 ಆಗ್ಯದ.
ಮತ್ತೆ ಆ ಖಾರ ತಗೊಂಬ.
ಒಯ್.
ಬೀಳ್ತಿರುತ್ತದೆ.
ಖಾರ ಒಳಗ ಸಣ್ಣ ಡಬ್ಬದಾಗ ಒಯ್.
ಸಣ್ಣ ಡಬ್ಬದಾಗಿಲ್ಲ, ದೊಡ್ಡ ಡಬ್ಬದಾಗ.
ಗೊಳೆಯ ಮತ್ತೆ ಖಾರ ತೊಂಬ ಅಂತ ನಾವು. ಈಗ ವಾ ತಂಡಿ ಹಿಡ್ದೋಗು. ಎಲ್ಲಿ ಪೂರಾ ಹೊಲನೇ ಕೆಲಸ ಆಗ್ಯದ. ಇವತ್ತ ಜಮ್ಯಾಗ ಕಸ ತೆಗಿಬೇಕ್ರಿ. ಕಸ ಅಂದ್ರೇನ ಪೂರ್ತಿಯಾಗಿ ಸಾಲ್ಗಸ ಇಲ್ರಿ, ಬರೀ ದಮ್ ದಮ ಕೆಸದಾಗಿತ್ತು. ಅದಕ್ಕೆ ಅವಾಗೆ ತೆಗಿಬೇಕಂದ್ರೆ ತೆಗಿಯೋದಾಗಿಲ್ಲ. ಅದಕ್ಕೆ ಇವತ್ತು ಬಂದಿದ್ದೆ ತೆಗಿಬೇಕಂತೇಳಿ. ನಿನ್ನೆ ಅಂತೂ ಬರೋದಾಗಿಲ್ಲ, ಮನೆಗೆ ಇದ್ದವು, ಅವರೇ ಬಂದಿದ್ರು. ಮೋಟ್ರ್ ಚಾಲು ಮಾಡ್ತೀರಿ? ಅದು ಇದು ತೆಗಿಲಾರ್ದೆ, ಕಸ ತೆಗಿಲಾರ್ದೆ, ನೀರಾಗೆ ಕೆಸರಾಗ ಹಾ
ಕಿತ್ತಲಾಗ್ಯದ.
ಕಡ್ಲಿಗಿತ್ತದೇನು?
ಹಾ, ಅದ್ರ ನೀರಾಗ ಹೆಂಗೆ ಕಿತ್ಕೊತ ಕಿತ್ತಲ್.
ಕಸ ತೋರಿಸ್ಬಾ ನೋಡ್ರಿ.